ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome to A J Tech Kannada YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೀವೇನಾದರೂ ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿಗೆ ಹೊಸದಾಗಿ ನೋಂದಣಿ ಮಾಡ್ಕೋಬೇಕು ಅಂತ ಇದ್ದರೆ ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಅದರಲ್ಲೂ ಕೂಡ ಒಂದು ಎರಡು ಎರಡು ಸಾವಿರದ ಹತ್ತೊಂಬತ್ತರ ನಂತರ ನಿಮ್ಗೆ ಏನಾದರೂ ಆರ್ ಟಿ ಸಿ ಬಂದಿದ್ರೆ ಅಂಥ ರೈತರುಗಳು ಸ್ಕಿಪ್ ಮಾಡ್ದಂಗೆ ನೋಡಿ. ಈ ವಿಡಿಯೋದಲ್ಲಿ ನಾನು ಯಾವೆಲ್ಲ ರೈತರುಗಳು ಇತ್ತೀಚೆಗೆ ಆರ್ ಟಿ ಸಿ ಬಂದಿದೆ, ಆ ರೈತರುಗಳು ಯಾವ ರೀತಿ ನೀವು ಪಿ ಎಂ ಕಿಸಾನ್ಗೆ ರಿಜಿಸ್ಟ್ರೇಷನ್ ಮಾಡಬೇಕು ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ಇಲ್ಲಿ ತನಕ ಯಾವೆಲ್ಲ ರೈತರುಗಳು ಪಿ ಎಂ ಕಿಸಾನ್ಗೆ ನೋಂದಣಿ ಮಾಡಿಲ್ಲ, ಅವರು ಕೂಡ ಹೊಸದಾಗಿ ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡಬೇಕು ಅಂತ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ನೀವು ಇಲ್ಲಿ ನಿಮ್ಮ ಫೋನಲ್ಲಾದರೂ ಕೂಡ ಅಪ್ಲೈ ಮಾಡ್ಬೋದು. ನೀವು ಸರ್ಚ್ ಬಾರ್ಗೆ ಬಂದು P M Kisan dot G O V dot in ಅಂತ ಟೈಪ್ ಮಾಡಿದ್ರೆ ನಿಮಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗ್ತದೆ. ಸ್ನೇಹಿತರೆ, ಇಲ್ಲಿ ನೀವು ನ್ಯೂ ಫಾರ್ಮರ್ ರಿಜಿಸ್ಟ್ರೇಷನ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ನೀವು ಆ ಆಪ್ಷನ್ನ ಕ್ಲಿಕ್ ಮಾಡ್ಕೋಬೇಕು. ನಂತರ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಕೇಳುತ್ತೆ ನೀವು ಗ್ರಾಮೀಣ ಪ್ರದೇಶನ ನಗರ ಪ್ರದೇಶನ ಅಂತ, ರೂರಲ್ ಫಾರ್ಮರ್ ಮತ್ತು ಅರ್ಬನ್ ಫಾರ್ಮರ್ ಅಂತ ನಿಮ್ದು ಯಾವುದಿದೆ ಅದನ್ನು ಚೂಸ್ ಮಾಡ್ಕೊಳ್ಳಿ. ತದನಂತರ ಇಲ್ಲಿ ಕೆಳಗಡೆ ನಿಮ್ಮ ಆಧಾರ್ ನಂಬರ್ ಮತ್ತು ನಿಮ್ಮ ಫೋನ್ ನಂಬರ್ನ ಹಾಕಿ, ಮತ್ತೆ ಕೆಳಗಡೆ ನಿಮ್ಮ ಸ್ಟೇಟ್ನ ಕೇಳುತ್ತೆ, ನೀವು ಅಲ್ಲಿ ನಿಮ್ಮ ಸ್ಟೇಟ್ನ ಚೂಸ್ ಮಾಡ್ಕೊಳ್ಳಿ ಆ ಲೀಸ್ಟಿಂದ. ಈಗ ಕರ್ನಾಟಕ ಇದ್ದರೆ ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ತದನಂತರ ಇಲ್ಲಿ ಕಾಣ್ತಿರೋ ಕ್ಯಾಪ್ಸನ್ನ ಈ ಕಡೆ ಬಾಕ್ಸ್ಗೆ ಫಿಲಪ್ ಮಾಡಿ ಗೆಟ್ ಒ ಟಿ ಪಿ ಅಂತ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ನೀವು ಅಲ್ಲಿ ಎಂಟ್ರಿ ಮಾಡಿರ್ತಕ್ಕಂಥ ಫೋನ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಅಲ್ಲಿ ಕಾಣ್ತಿರೋ ಬಾಕ್ಸ್ಗೆ ಹಾಕಿ ನೀವು ಇಲ್ಲಿ ಕಾಣ್ತಿರೋ ಕ್ಯಾಪ್ಸನ್ನ ಮತ್ತೆ ಇಲ್ಲಿ ಫಿಲಪ್ ಮಾಡಬೇಕಾಗತ್ತೆ. ಇಲ್ಲಿ ಸಬ್ಮಿಟ್ ಅಂತ ಮಾಡಬೇಕಾಗತ್ತೆ. ಸಬ್ಮಿಟ್ ಮಾಡಿದ ನಂತರ ಸ್ನೇಹಿತರೆ ಮತ್ತೆ ಒಂದು ಒ ಟಿ ಪಿ ಬರುತ್ತೆ. ಇದು ನಿಮ್ಮ ಆಧಾರ್ ಕಾರ್ಡ್ಗೆ ಪಿ ಎಂ ಕಿಸಾನ್ ರಿಜಿಸ್ಟ್ರೇಷನ್ ಮಾಡಬೇಕು ಅಂದರೆ ಪಕ್ಕ ಆಧಾರ್ ಕಾರ್ಡ್ಗೆ ಫೋನ್ ನಂಬರ್ ಲಿಂಕ್ ಆಗಿರಬೇಕಾಗ್ತದೆ. ಅದಕ್ಕೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಬಾಕ್ಸಲ್ಲಿ ಹಾಕಿ ನೀವು ಇಲ್ಲಿ verify Aadhaar O T P ಅಂತ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ನಿಮಗೆ ನೆಕ್ಸ್ಟ್ ಪೇಜು ಎಂಟ್ರಿ ಮಾಡಲಿಕ್ಕೆ ಈ ರೀತಿ ಪೇಜು ಓಪನ್ ಆಗ್ತದೆ. ಇಲ್ಲಿ ಸಂಪೂರ್ಣವಾಗಿ ಈ ಎಲ್ಲ ಕಾಲಮ್ಗಳನ್ನ ಯಾವ ರೀತಿ ಫಿಲಪ್ ಮಾಡೋದಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ನೋಡಿ. ನೀವೇನಾದರೂ ಫಸ್ಟ್ ಟೈಮ್ ಏನಾದರೂ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರ, ಮೊದಲಿಗೆ ನೀವು ಇಲ್ಲಿ ಮೇಲ್ಗಡೆ ಬಂದು ನೀವು ಆ ಲೀಸ್ಟಿಂದ ನಿಮ್ಮ ಸ್ಟೇಟು ಆಟೋಮೆಟಿಕ್ಕಾಗಿ ಅಲ್ಲಿ ಸೆಲೆಕ್ಟ್ ಆಗಿರುತ್ತೆ. ತದನಂತರ ನಿಮ್ಮ ಡಿಸ್ಟಿಕ್ಕು, ತದನಂತರ ಸಬ್ ಡಿಸ್ಟಿಕ್ ಬಂದು ನಿಮ್ಮ ತಾಲೂಕಾಗಿರುತ್ತೆ. ಹಾಗೆಯೇ ಬ್ಲಾಕು ಕೂಡ ನಿಮ್ಮ ತಾಲೂಕೇ ಆಗಿರುತ್ತೆ. ಅವೆರಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ಇಲ್ಲಿ ವಿಲೇಜ್ ಲಿಸ್ಟ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ ನಿಮ್ಮ ವಿಲೇಜನ್ನು ಚೂಸ್ ಮಾಡ್ಕೊಳ್ಳಿ. ಇಲ್ಲಿ ಫಾರ್ಮರ್ ನೇಮು ಆಟೋಮೆಟಿಕ್ಕಾಗಿ ನಿಮ್ಮ ಆಧಾರ್ ಕಾರ್ಡಿಂದ ಫೆಚ್ ಆಗಿರುತ್ತೆ. ಇಲ್ಲಿ ಜೆಂಡರು ಕೂಡ ಅದೇ ಫೆಚ್ ಮಾಡ್ಕೊಂಡಿರುತ್ತೆ, ಮೇಲ ಫಿಮೇಲ ಅಂತ. ಹಾಗೆಯೇ ಕ್ಯಾಟಗರಿ ಬಂದು ನೀವು S C S T O B ಸಿನ ಅಂತ ಕೇಳುತ್ತೆ, ಅಲ್ಲಿ ಚೂಸ್ ಮಾಡ್ಕೋಬೇಕು. ತದನಂತರ ಇಲ್ಲಿ ಕೆಳಗಡೆ ಫಾರ್ಮರ್ ಟೈಪ್ ಅಂತ ಕೇಳುತ್ತೆ. ಇಲ್ಲಿ ಸ್ಮಾಲ್ ಫಾರ್ಮರ್ ಅದರ್ಸ್ ಅಂತ ಎರಡು ಆಪ್ಷನ್ ಇದೆ. ನೀವು ಟೂ ಹೆಕ್ಟರ್ ಅಂದರೆ ಐದು ಎಕರೆಗಿಂತ ಕಮ್ಮಿ ಇತ್ತು ಅಂದರೆ ಸ್ಮಾಲ್ ಫಾರ್ಮರ್ ಬರ್ತೀರಾ, ಅದನ್ನು ಚೂಸ್ ಮಾಡ್ಕೊಳ್ಳಿ. ಅದಕ್ಕಿಂತ ಹೆಚ್ಚಾಗಿತ್ತು ಅಂದರೆ ಅದರ್ಸ್ ಅಂತ ನೀವು ಇಲ್ಲಿ ಚೂಸ್ ಮಾಡ್ಕೋಬೇಕಾಗತ್ತೆ. ನಂತರ ಸ್ನೇಹಿತರೆ, select I D type Aadhaar card select ಆಗಿರುತ್ತೆ. ಟೈಪ್ ಆಫ್ ಐಡೆಂಟಿ ಪ್ರೂಫ್ ಅಂತ ಕೇಳುತ್ತೆ, ಅದು ಕೂಡ ಆಧಾರ್ ಕಾರ್ಡೇ ಸೆಲೆಕ್ಟ್ ಆಗಿರುತ್ತೆ. ನಂತರ ಆಧಾರ್ ನಂಬರು ಆಟೋಮೆಟಿಕ್ಕಾಗಿ ಅದೇ ಫಿಲ್ ಮಾಡ್ಕೊಂಡಿರುತ್ತೆ. ನಂತರ ಇಲ್ಲಿ ನಿಮ್ಮ ಪಿನ್ ಕೋಡು ಕೂಡ ಆಟೋಮೆಟಿಕ್ಕಾಗಿ ಸೆಲೆಕ್ಟ್ ಆಗಿರುತ್ತೆ. ಹಾಗೆಯೇ ಫಾದರ್ ಅಥವಾ ಹಸ್ಬೆಂಡ್ ನೇಮ್ ಅಂತ ಕೇಳ್ತಾರೆ, ಅಲ್ಲಿ ಹಸ್ಬೆಂಡ್ ನೇಮು ಯಾವ್ದಿರುತ್ತೆ ಅದು ಆಧಾರ್ ಕಾರ್ಡಿಂದ ಫೆಚ್ ಆಗಿರುತ್ತೆ. ನಂತರ ನಿಮಗೆ ಇಲ್ಲಿ ಲ್ಯಾಂಡ್ ರಿಜಿಸ್ಟ್ರೇಷನ್ I D ಅಂತ ಕೇಳ್ತಾರೆ. ಲ್ಯಾಂಡ್ ರಿಜಿಸ್ಟ್ರೇಷನ್ I ಡಿನ ಹೆಂಗೆ ಫೈಂಡ್ ಮಾಡೋದು ಅಂತ ನಿಮ್ಮ ಫೋನೆಲ್ಲ ತೋರಿಸ್ಕೊಡ್ತೀನಿ. ನೀವು ಸರ್ಚ್ ಬಾರ್ ಬಂದು ಎಫ್ ಐ ಡಿ ನಂಬರ್ ಅಂತ ಟೈಪ್ ಮಾಡಿ ಸಿಂಪಲ್ ಆಗಿ ಅಲ್ಲಿ ಫಸ್ಟ್ ಆಪ್ಷನೇ ಬರುತ್ತೆ ಫಾರ್ಮರ್ ಡೀಟೇಲ್ಸ್ ಅಂತ, ನೀವು ಆ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ತದನಂತರ ಇಲ್ಲಿ ಯಾವ ರೈತಂದು ರಿಜಿಸ್ಟ್ರೇಷನ್ ಮಾಡ್ತಾ ಇದ್ದೀರಿ ಆ ರೈತನ ಆಧಾರ್ ಕಾರ್ಡ್ನ ಹಾಕಿ ಸರ್ಚ್ ಅಂತ ಮಾಡ್ತು ಅಂದರೆ ಅಲ್ಲಿ ನಿಮಗೆ ನಿಮ್ಮ F I D number find ಆಗುತ್ತೆ. ಅದನ್ನು ಕಾಪಿ ಮಾಡಿಕೊಂಡು ಇಲ್ಲಿಗೆ ಪೇಸ್ಟ್ ಮಾಡಿ. ತದನಂತರ ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಕೇಳುತ್ತೆ, ಮ್ಯಾಂಡೇಟರಿ ಇಲ್ಲ, ಇಲ್ಲಿ ಬೇಕಾದರೂ ಹಾಕ್ಬೋದು. ಹಾಗೆ ನಿಮ್ಮ ಡೇಟ್ ಆಫ್ ಬರ್ತು ಸೆಲೆಕ್ಟ್ ಆಗಿರುತ್ತೆ. ಇಲ್ಲಿ ಪಕ್ಕದಲ್ಲಿ ಪಿ ಎಂ ಕಿಸಾನ್ ಮನ್ಧನ್ ಯೋಜನೆಗೆ ನಿಮ್ಗೆ ಅನುಮತಿ ಇದೆ ಅಂತ ಕೇಳುತ್ತೆ. ಒಂದು ವೇಳೆ ಎಸ್ ಅಂತ ಕೊಡ್ತು ಅಂದರೆ ನಿಮಗೆ ಪ್ರತಿ ತಿಂಗಳು ಇಷ್ಟು ಅಮೌಂಟ್ ಅಂತ ಕಟ್ಟಾಗುತ್ತೆ. ನಿಮ್ಗೆ ಅರವತ್ತು ವರ್ಷ ಆದಮೇಲೆ ನಿಮಗೆ ಪೆನ್ಷನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ನೇಹಿತರೆ, ಅದಾದಮೇಲೆ ಇಲ್ಲಿ ಪಕ್ಕದಲ್ಲಿ ಓನರ್ಶಿಪ್ ಲ್ಯಾಂಡ್ ಹೋಲ್ಡಿಂಗ್ ಅಂತ ಕೇಳ್ತಾರೆ. ನಿಮ್ಮದು ಸಿಂಗಲ್ ಆರ್ ಟಿ ಸಿನ ಇಲ್ಲ ಜೈಂಟಾ, ಒಟ್ಟು ಕುಟುಂಬದಲ್ಲಿ ಇತ್ತು ಅಂದರೆ ನೀವು ಜೈಂಟ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಒಂದು ವೇಳೆ ಆರ್ ಟಿ ಸಿಲಿ ಒಂದು ಸಿಂಗಲ್ ನೇಮೇ ಬರ್ತಾ ಇತ್ತು ಅಂದರೆ ಅಲ್ಲಿ ಸಿಂಗಲ್ ಅಂತ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ತದನಂತರ ನೀವು ಇಲ್ಲಿ ಕೆಳಗಡೆಗೆ ಬಂದು ಆ್ಯಡ್ ಅಂತ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ನಿಮ್ಮ ಸರ್ವೆ ನಂಬರ್ನ ಆ್ಯಡ್ ಮಾಡಲಿಕ್ಕೆ ಆಪ್ಷನ್ಗಳು ಓಪನ್ ಆಗ್ತವೆ. ಮೊದಲಿಗೆ ಇಲ್ಲಿ ಸರ್ವೆ ನಂಬರ್ ಅಂತ ಕೇಳುತ್ತೆ, ಇಲ್ಲಿ ನಿಮ್ಮ ಸರ್ವೆ ನಂಬರ್ನ ಹಾಕಿ. ಹಾಗೆಯೇ ಇಲ್ಲಿ ಡಾಕರ್ ಕಸರ ನಂಬರ್ ಅಂತ ಕೇಳುತ್ತೆ, ಇಲ್ಲಿ ನಿಮ್ಮದು ಹಿಸ್ಸೆ ನಂಬರ್ ಅಥವಾ ಪೋಡಿ ನಂಬರ್ನ ಹಾಕಬೇಕಾಗತ್ತೆ. ಒಂದು ವೇಳೆ ನಿಮ್ಮ ಜಮೀನಿಗೆ ಏನಾದರೂ ಪೋಡಿ ಆಗಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಸ್ಟಾರ್ ಅಂತ ಹಾಕಬೇಕಾಗ್ತದೆ. ಸ್ನೇಹಿತರೆ, ಅದಾದ ನಂತರ ಇಲ್ಲಿ ಪಕ್ಕದಲ್ಲಿ ಏರಿಯಾ ಇನ್ ಹೆಕ್ಟರ್ ಅಂತ ಕೇಳುತ್ತೆ. ಸಾಮಾನ್ಯವಾಗಿ ಸೌತ್ ಇಂಡಿಯನ್ಸ್ ಅಂದರೆ ಕರ್ನಾಟಕದಲ್ಲಿ ಜಮೀನು ಎಕರೆಲಿರುತ್ತೆ. ಆ ಎಕರೆಲಿದ್ದಂಥ ಜಮೀನ ನೀವು ಹೆಕ್ಟರ್ ಕನ್ವರ್ಟ್ ಮಾಡಿ ಹಾಕಬೇಕಾಗತ್ತೆ. ಅದನ್ನು ಕೂಡ ತೋರಿಸ್ಕೊಡ್ತೀನಿ. ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು ಅಲ್ಲಿ ಹೆಕ್ಟರ್ ಟು ಎಕರೆ ಅಂತಾರು ಟೈಪ್ ಮಾಡಿ, ಇಲ್ಲ ಎಕರೆ ಟು ಹೆಕ್ಟರ್ ಅಂತಾರು ಟೈಪ್ ಮಾಡಿ, ಎರಡು ಕೂಡ ಸರ್ಚ್ ಆಗುತ್ತೆ. ಸ್ನೇಹಿತರೆ, ನೆಕ್ಸ್ಟ್ ಪೇಜು ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಒಂದು ಒಂದು ಹೆಕ್ಟರ್ಗೆ two point four seven hectare ಆಗುತ್ತೆ. ನೀವು ಇಲ್ಲಿ ಪಕ್ಕದಲ್ಲಿ ಒಂದು ಎಕರೆ ಅಂತ ಟೈಪ್ ಮಾಡ್ತು ಅಂದರೆ zero point four zero five ಹೆಕ್ಟರ್ಗೆ ಅದು ಆಟೋಮೆಟಿಕ್ಕಾಗಿ ಅಲ್ಲಿ ಕನ್ವರ್ಟ್ ಆಗುತ್ತೆ. ಅದೇ ರೀತಿ ನಿಮ್ಮ ಜಮೀನು ಎಷ್ಟಿದೆ ಆ ರೀತಿ ಅಲ್ಲಿ ಟೈಪ್ ಮಾಡಿದ್ರೆ ಸಾಕು. ಸಪೋಸ್ ಐದು ಎಕರೆ ಇತ್ತು ಅಂದರೆ ಟು ತೋರಿಸುತ್ತೆ, ಎರಡು ಎಕರೆ ಇತ್ತು ಅಂದರೆ zero point eight zero nine hectare ಆಗಿ ಕನ್ವರ್ಟ್ ಆಗಿ ತೋರಿಸುತ್ತೆ. ಅದನ್ನು ಕಾಪಿ ಮಾಡಿಕೊಂಡು ನೀವು ಈ ಕಾಲಮ್ಗೆ ಹಾಕಬೇಕು. ನಂತರ ಸ್ನೇಹಿತರೆ, ಇಲ್ಲಿ ವೆರಿ ಇಂಪಾರ್ಟೆಂಟ್ ಆಗಿ ಲ್ಯಾಂಡ್ ಟ್ರಾನ್ಸ್ಫರ್ ಸ್ಟೇಟಸ್ ಅಂತ ಒಂದು ಆಪ್ಷನ್ ಬಂದಿದೆ. ಇಲ್ಲಿ ನೋಡ್ಬೋದು, before one two two thousand nineteen, after one two two thousand nineteen. Before one two two thousand nineteen ಅಂದರೆ ಯಾವುದೇ ಥರದ ಸಮಸ್ಯೆ ಇಲ್ಲ. ನಿಮ್ಗೇನಾದರೂ ಇತ್ತೀಚೆಗೆ ಆರ್ ಟಿ ಸಿ ಬಂದಿತ್ತು ಅಂದರೆ, ಅಂದರೆ ಐದು ವರ್ಷದಿಂದ ಒಳಗಡೆ ಆರ್ ಟಿ ಸಿ ಬಂದಿತ್ತು ಅಂದರೆ after one two two thousand nineteen ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೆಲೆಕ್ಟ್ ಮಾಡ್ಕೊಂಡಿದ್ದ ನಂತರ ನಿಮ್ಗೆ ಇಲ್ಲಿ ಲ್ಯಾಂಡ್ ಟ್ರಾನ್ಸ್ಫರ್ ಡೀಟೇಲ್ಸ್ ಅಂತ ಬರುತ್ತೆ. ಇಲ್ಲಿ ವೆರಿ ಇಂಪಾರ್ಟೆಂಟ್ ಆಗಿ ಸೆಲೆಕ್ಟ್ ಅನ್ನೋ ಆಪ್ಷನ್ ಕ್ಲಿಕ್ ಮಾಡ್ತು ಅಂದ್ರೆ ನಿಮಗೆ ಯಾವ ರೀತಿಯಿಂದ ನಿಮಗೆ ಆಸ್ತಿ ನಿಮ್ಮ ಹೆಸರಿಗೆ ಬಂದಿದೆ ಅಂತ ತೋರಿಸುತ್ತೆ. ಇಲ್ಲಿ ಸ್ನೇಹಿತರೆ ತುಂಬಾ ಆಪ್ಷನ್ಗಳಿದೆ. Death of husband, death of father, ಹಾಗೇನೆ purchase of land, gifted, land grant allotment, ಸರ್ಕಾರದಿಂದ ಅಲಾಟ್ಮೆಂಟ್ ಆಗಿರೋ ಲ್ಯಾಂಡ್ ಗ್ರಾಂಟ್ ಅಲಾಟ್ಮೆಂಟ್ ಅಂತ ಬರುತ್ತೆ. ನಿಮ್ಗೆ ಯಾವ ರೂಪದಲ್ಲಿ ನಿಮ್ಗೆ ಆಸ್ತಿ ಬಂತು ಅಂತ. ಸ್ನೇಹಿತರೆ, ಇಲ್ಲಿ ತನಕ ಸದ್ಯಕ್ಕೆ ಯಾವುದೇ ಕ್ರಯ ಆಗಿದ್ರೆ ನಿಮ್ಮ ಜಮೀನು ಪಿ ಎಂ ಕಿಸಾನ್ಗೆ ಹಾಕ್ಲಿಕ್ಕಾಗಲ್ಲ. ಓನ್ಲಿ ಪೌತಿ ಖಾತೆ ಆಗಿದ್ರೆ ಮಾತ್ರ ನಿಮಗೆ ಸಕ್ಸಸ್ಫುಲ್ ಆಗಿ ಪಿ ಎಂ ಕಿಸಾನ್ಗೆ ಅಪ್ಲೈ ಮಾಡ್ಬೋದು. ಇಲ್ಲಿ death of husband, death of father ಅಂತ ಎರಡು ಆಪ್ಷನ್ ಚೂಸ್ ಮಾಡ್ಕೋಬೇಕಾಗತ್ತೆ. ಆ ಆಪ್ಷನ್ ಇದ್ರೆ ಮಾತ್ರ ನಿಮಗೆ ಪಿ ಎಂ ಕಿಸಾನ್ ಹಣ ಬರುತ್ತೆ. ನಂತರ ಲ್ಯಾಂಡ್ ಡೇಟು ವೆಸ್ಟಿಂಗ್ ಅಂತ ಬರುತ್ತೆ. ನಿಮಗೆ ಯಾವ ಡೇಟಲ್ಲಿ ಆಸ್ತಿ ನಿಮ್ಮ ಹೆಸರಿಗೆ ಬಂತು ಅನ್ನೋದನ್ನ ಆ ಆರ್ ಟಿ ಸಿ ಮೇಲೆ ಇರುತ್ತೆ. ಆ ಆರ್ ಟಿ ಸಿ ಮೇಲೆ ನೋಡ್ಕೊಂಡು ನೀವು ಇಲ್ಲಿ ಆ ಕಾಲಮ್ಗೆ ಹಾಕಿ. ನಂತರ ಸ್ನೇಹಿತರೆ, ಇಲ್ಲಿ ಪಟ್ಟ ನಂಬರ್ ಅಂತ ಕೇಳುತ್ತೆ, ಇದನ್ನು ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಇಲ್ಲಿ ಪಕ್ಕದಲ್ಲಿ identify of the previous owner, ಅಂದರೆ ಈ ಹಿಂದೆ ಈ ಜಮೀನು ಯಾರ ಹೆಸರಲ್ಲಿತ್ತು. ಈಗ ಸಪೋಸು ಈ ಹಿಂದೆ ಗಂಡನ ಹೆಸರಲ್ಲಿದ್ದು ಗಂಡ ತೀರ್ಕೊಂಡಿದ್ದ ನಂತರ ಆ ಹೆಂಡತಿಗೆ ಬರುತ್ತೆ. ಆ ಪ್ರೀವಿಯಸ್ ಓನರ್ ಅಂದರೆ ಗಂಡನ ಆಧಾರ್ ಕಾರ್ಡ್ ನಂಬರ್ನ ಹಾಕಿ ನೀವು ಇಲ್ಲಿ ಆ್ಯಡ್ ಅಂತ ಕ್ಲಿಕ್ ಮಾಡ್ತು ಅಂದರೆ ಇಲ್ಲಿ ಆ ಸರ್ವೆ ನಂಬರ್ ಆ್ಯಡ್ ಆಗುತ್ತೆ. ಹಾಗೆಯೇ ಇಲ್ಲಿ ಡಿಲೀಟು ಕೂಡ ಮಾಡ್ಬೋದು. ಒಂದಕ್ಕಿಂತ ಹೆಚ್ಚಾಗಿದ್ರೆ ಮತ್ತೆ ಇಲ್ಲಿ ಆ್ಯಡ್ ಅಂತ ಸರ್ವೆ ನಂಬರ್ನು ಆ್ಯಡ್ ಮಾಡ್ಬೋದು. ಈಗ ಒಂದೇ ಸರ್ವೆ ನಂಬರ್ ಇದೆ, ಅದರಿಂದ ನಾನು ಒಂದನ್ನೇ ಬಿಡ್ತಾ ಇದ್ದೀನಿ. ತದನಂತರ ಇಲ್ಲಿ ಚೂಸ್ ಫೈಲ್ ಅಂತ ಇಲ್ಲಿ ನೀವು ಒಂದು ಆರ್ ಟಿ ಸಿನ ಪಿ ಡಿ ಎಫ್ ಮಾಡಿ ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಚೂಸ್ ಫೈಲ್ ಮಾಡಿದ ನಂತರ ಮೊದಲೇ ಕೂಡ ಇಲ್ಲಿ ಸ್ಕ್ಯಾನ್ ಮಾಡಿ ಇಟ್ಕೋಬೇಕಾಗತ್ತೆ. ಚೂಸ್ ಫೈಲ್ ಮಾಡಿ ಇಲ್ಲಿ ಅಪ್ಲೋಡ್ ಮಾಡಿ ನಂತರ ಇಲ್ಲಿ ಸೇವ್ ಅಂತ ಇದೆ. ನೀವು ಡಿಕ್ಲರೇಷನ್ ಫಾರ್ಮ ಕ್ಲಿಕ್ ಮಾಡಿದ ನಂತರ ಸೇವ್ ಅಂತ ಮಾಡ್ತು ಅಂದರೆ ನೆಕ್ಸ್ಟ್ ಪೇಜಲ್ಲಿ "Record has been submitted successfully" ಅಂತೇಳಿ ಈ ರೀತಿ ಒಂದು ಪಾಪಪ್ ಬರುತ್ತೆ. ನಿಮಗೆ ಫಾರ್ಮರ್ I D ಅಂದ್ಬಿಟ್ಟು ಒಂದು ನಂಬರು ಕೂಡ ಇಲ್ಲಿ ಜನರೇಟ್ ಆಗುತ್ತೆ. ಆ ನಂಬರ್ನ ಬರೆದಿಟ್ಕೊಳ್ಳಿ. ಫ್ಯೂಚರಲ್ಲಿ ನಿಮ್ಮ ಅರ್ಜಿ ಸ್ಟೇಟಸ್ನ ಚೆಕ್ ಮಾಡೋಕ್ಕೆ ಆ ನಂಬರು ಅತ್ಯವಶ್ಯಕವಾಗಿ ಬೇಕಾಗಿರ್ತದೆ. ಸ್ನೇಹಿತರೆ, ಇದಾದ ಸ್ವಲ್ಪ ದಿನಗಳ ನಂತರ ನೀವು ಸೇಮು ಪಿ ಎಂ ಕಿಸಾನ್ ವೆಬ್ಸೈಟ್ಗೆ ಬಂದು ನೀವು ನಿಮ್ಮ ಅರ್ಜಿ ಸ್ಟೇಟಸ್ನು ಕೂಡ ಚೆಕ್ ಮಾಡ್ಬೋದು. ನೀವು ಅಲ್ಲಿ ಅದಕ್ಕಾಗಿ ಒಂದು ಸಪ್ರೇಟ್ ಆಪ್ಷನ್ ತೆರೆದಿದ್ದಾರೆ. ಇಲ್ಲಿ "Status of self registration farmer or C S C farmer" ಅಂತ ಒಂದು ಆಪ್ಷನ್ ಇದೆ. ಈ ಆಪ್ಷನ್ನ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಮಾಡ್ಕೊಂಡಿದ ನಂತರ ನೆಕ್ಸ್ಟ್ ಪೇಜಲ್ಲಿ ಇಲ್ಲಿ ಆಧಾರ್ ನಂಬರ್ ಕೇಳುತ್ತೆ. ಯಾವ ರೈತನ ಹೆಸರಲ್ಲಿ ರಿಜಿಸ್ಟ್ರೇಷನ್ ಮಾಡಿದಿರಿ, ಆ ರೈತನ ಆಧಾರ್ ನಂಬರ್ನ ಹಾಕಿ, ಇಲ್ಲಿ ಕಾಣ್ತಾ ಇರೋ ಕ್ಯಾಪ್ಸನ ಈ ಬಾಕ್ಸ್ಗೆ ಹಾಕಿ ನೀವು ಇಲ್ಲಿ ಸರ್ಚ್ ಅಂತ ಮಾಡಬೇಕಾಗತ್ತೆ. ಸರ್ಚ್ ಅಂತ ಮಾಡಿದ ನಂತರ ಇಲ್ಲಿ ಸ್ಟೇಟಸ್ ತೋರಿಸ್ತಾ ಇದೆ. "Pending for approval at sub district or block level" ಅಂತ ತೋರಿಸ್ತಾ ಇದೆ. ಇಲ್ಲಿ ನಿಮ್ಮ ಅರ್ಜಿ ಇನ್ನೂ ಕೂಡ ಪ್ರೊಸೆಸಿಂಗ್ ಹಂತದಲ್ಲಿದೆ ಅಂತ ಅರ್ಥ. ಒಂದು ವೇಳೆ ಅಪ್ರೂವ್ಡ್ ಆಗಿದ್ರೆ ಅಪ್ರೂವ್ಡ್ ಅಂತ ತೋರಿಸುತ್ತೆ, ಒಂದು ವೇಳೆ ರಿಜೆಕ್ಟ್ ಆಗಿದ್ರೆ ರಿಜೆಕ್ಟ್ ಅಂತಲೂ ಕೂಡ ತೋರಿಸುತ್ತೆ. ಸ್ನೇಹಿತರೆ, ಇದಿಷ್ಟು. ನೀವು ಇದೇ ರೀತಿ ಕೂಡ ನಾನು ಹೇಳಿದಂಥ ಎಲ್ಲ ಸ್ಟೆಪ್ಗಳನ್ನ ಫಾಲೋ ಅಪ್ ಮಾಡಿದ್ರೆ ಕಂಪ್ಲೀಟಾಗಿ ಅರ್ಜಿನ ಸಬ್ಮಿಟ್ ಮಾಡ್ಬೋದು. ಇದಾಗಿತ್ತು ಸ್ನೇಹಿತರ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.